ಆಗಮಿಸಿರ್ತಕ್ಕಂಥ ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ನಾಯಕ ರಾಜ್ಯ ಘಟಕದ ಯುವ ಅಧ್ಯಕ್ಷರು ಅಂತ ಗೌರವಾಯಿತ ನಿಖಿಲ್ ರವರೇ ಹಾಗೆ ಬೇಡಿಕೆ ಈ ಒಂದು ಕೋಲಾರ ಲೋಕಸಭಾ ಸದಸ್ಯರಾದಂತಹ ಮಲ್ಲೇಶ್ ಬಾಬು ಶಾಸಕರು ಮತ್ತೆ ಜಿಲ್ಲಾಧ್ಯಕ್ಷರಾದಂತಹ ವೆಂಕಟೇಶ್ವರ ಮತ್ತೊಬ್ಬ ಶಾಸಕರ ಸಮೃದ್ಧಿ ಮಂಜವರೇ ಮತ್ತೊಬ್ಬ ವಿಧಾನ ಪರಿಷತ್ ಅಂತ ಸನ್ಮಾನ್ಯ ಗೋವಿಂದ ಹಾಗೆ ಎಲ್ಲ ಹಂತದ ಪದಾಧಿಕಾರಿಗಳು ವೇದಿಕೆ ಮೇಲೆ ಎಲ್ಲ ಗಣ್ಯಮಾನ್ಯರು ಹಾಗೆ ವೇದಿಕೆ ಮುಂಭಾಗದಲ್ಲಿರ್ತಕ್ಕಂಥ ಜೆ ಡಿ ಎಸ್ ಪಕ್ಷದ ಮುಖಂಡರು ಕಾರ್ಯಕರ್ತರು ಅಭಿಮಾನಿಗಳು ಹಾಗೆ ಮಾಧ್ಯಮ ಮಿತ್ರರು ಮತ್ತೆ ಪೊಲೀಸ್ ಸಿಬ್ಬಂದಿಗೆ ಗೌರವ ಪೂರ್ವಕ ನಮಸ್ಕಾರ ತಿಳಿಸ್ತಾ ಜನರೊಂದಿಗೆ ದಳ ನಾನು ಹೇಳಲಿಕ್ಕೆ ಬಯಸ್ತೇನೆ ಜನತಾದಳ ಕೋಲಾರ ಜನತೆಯೊಂದಿಗೆ ಕೋಲಾರದ ಜನತೆ ಜನತಾದವರೊಂದಿಗೆ ಅಂಥ ಒಂದು ವಿಶಿಷ್ಟವಾದಂಥ ಒಂದು ಕಾರ್ಯಕ್ರಮದಲ್ಲಿ ಬೆಳಿಗ್ಗೆ ಬಂಗಾರಪೇಟೆಗೆ ಭೇಟಿ ಕೊಟ್ಟು ಅಲ್ಲಿ ಒಂದು ಬೃಹತ್ ಸಮಾವೇಶ ಮುಗಿಸ್ಕೊಂಡು ಏನಿಲ್ಲಿಗೆ ಎರಡು ಗಂಟೆಗೆ ಬರಬೇಕಾಗಿತ್ತು ಅದೇ ಕಾರ್ಯಕ್ರಮ ತಡ ಆದ್ರಿಂದ ಸರಿಸುಮಾರು ಮೂರುವರೆ ಸಮಯಕ್ಕೆ ನಾವು ಕೋಲಾರಕ್ಕೆ ಬರುವಂಥದ್ದಾಯಿತು ಆದರೆ ದೇವಸ್ಥಾನಕ್ಕೆ ಮತ್ತು ಹಲವು ಮಂದಿರಗಳಿಗೆ ಭೇಟಿ ಕೊಟ್ಟು ಏನೋ ಒಂದು ಬೈಕಲ್ಲಿ ಬರುವಂಥದ್ದಾಯಿತು ಹಾಗಾಗಿ ಸ್ವಲ್ಪ ತಡ ಆಗಿದ್ದರಿಂದ ನಾನು ತಮ್ಮಗಳಲ್ಲಿ ಕ್ಷಮೆ ಕೋರ್ತ ದೇವೇಗೌಡ ಅವರ ಕನಸು ಈ ಒಂದು ರಾಜ್ಯದಲ್ಲಿ ಒಂದು ಪ್ರಾದೇಶಿಕ ಪಕ್ಷ ಅಧಿಕಾರಕ್ಕೆ ತರಬೇಕು ಅದರಿಂದ ಸಮೃದ್ಧ ಸಂಪತ್ಭರಿತ ಒಂದು ಕರ್ನಾಟಕ ನಿರ್ಮಾಣ ಮಾಡಬೇಕಂತ ಒಂದು ಕನಸು ಏನಾಗಿತ್ತು ಆ ಕನಸನ್ನ ನೀರೆದು ಬೆಳೆಸ್ತಕ್ಕಂಥ ಸನ್ಮಾನ್ಯ ಕುಮಾರಸ್ವಾಮಿ ಅವರ ಆದಿಯಾಗಿ ಮತ್ತೊಮ್ಮೆ ಇಡೀ ರಾಜ್ಯ ದೊಡ್ಡ ಮಟ್ಟದ ನಿರೀಕ್ಷೆ ಮತ್ತೆ ಪಕ್ಷನ ಬಲಿಷ್ಠಗೊಳಿಸಬೇಕು ಪುನಶ್ಚೇತನಗೊಳಿಸಿ ಮತ್ತೊಮ್ಮೆ ಸರ್ಕಾರನ ಜೆ ಡಿ ಎಸ್ ಪಕ್ಷ ಸರ್ಕಾರನ ಇಡೀ ರಾಜ್ಯದಲ್ಲಿ ತರಬೇಕಂತೇಳಿ ಹಣ ತೊಟ್ಟು ನಮ್ಮೊಂದಿಗೆ ನಿರಂತರವಾಗಿ ನಮ್ಮ ಜೊತೆ ಪಾದಯಾತ್ರೆಯಲ್ಲಿ ಪಾಲ್ಗೊಂಡು ನಿಮ್ಮಗಳ ಒಂದು ಸಹಕಾರ ಒಂದು ಯಶಸ್ಸು ಮತ್ತೆ ಮುಂದೆ ಪಕ್ಷ ಬಲಿಷ್ಠಿಗೆ ಜೊತೆಯಾಗಿರ್ತಕ್ಕಂಥ ನಿಖಿಲ್ ಕುಮಾರಸ್ವಾಮಿ ಅವರವರಿಗೆ ನಾವು ಈ ಸಂದರ್ಭದಲ್ಲಿ ದೊಡ್ಡ ಮಟ್ಟದ ಒಂದು ಸ್ವಾಗತ ಏನು ಕೋರಿದಿರಿ ಆ ಸ್ವಾಗತ ಕೋರ್ಲಿಕ್ಕೆ ಬೈಕ್ ಅಂದ್ರೆ ಈ ಒಂದು ಕೋಲಾರ ವಿಧಾನಸಭಾ ಕ್ಷೇತ್ರದ ಮೂಲೆ ಮೂಲೆಗಳಿಂದ ಬಂದಂತಹ ಯುವ ಮಿತ್ರರು ತಡಾದು ಕೂಡ ಕಾದಿದ್ದು ಜೊತೆಯಲ್ಲೇ ದೊಡ್ಡ ಮಟ್ಟದ ಒಂದು ಯಾತ್ರೆಯಲ್ಲಿ ಧನ್ಯವಾದಗಳು ಅಭಿನಂದನೆ ಸಲ್ಲಿಸ್ಕೊಂಡು ಇಷ್ಟಪಡ್ತೀನಿ ಹಾಗೆ ಈ ಒಂದು ಯಾತ್ರೆ ಕಾಂಗ್ರೆಸ್ನ ದುರಾಡಳಿತ ಭ್ರಷ್ಟಾಚಾರ ಕಾನೂನು ಸುವ್ಯವಸ್ಥೆ ಅದಕ್ಕೆ ರೈತರು ಮಹಿಳೆಯರು ಯುವ ಮಿತ್ರರು ರಕ್ಷಣೆ ಇಲ್ಲದಂತ ಸಂದರ್ಭದಲ್ಲಿ ಇವತ್ತು ಸಹ ಜನ ಬೇಸತ್ತು ಏನು ಒಂದು ಸಮುದಾಯ ಅವರಿಗೆ ದೊಡ್ಡ ಮಟ್ಟದ ಒಂದು ಬೆಂಬಲ ನೀಡಿತು ಅದೇ ಸಮುದಾಯ ಕೋಲಾರ ವಿಧಾನಸಭಾ ಕ್ಷೇತ್ರ ಸೇರಿದಂತೆ ಇಡೀ ರಾಜ್ಯದಲ್ಲಿ ಅವರ ವಿರುದ್ಧ ತಿರುಗಿದರೆ ನಾವು ತಪ್ಪು ಮಾಡಿದ್ದೇವೆ ಇಂತ ಒಂದು ಸರ್ಕಾರ ತರಲಿಕ್ಕಿಂತೇಳಿ ಅಂತ ಒಂದು ಸರ್ಕಾರ ಇವತ್ತು ಸಹ ಭಾಗ್ಯಗಳ ಹೆಸರಲ್ಲಿ ಜನರನ್ನ ಯಾಮಾರಿಸಿ ಅಧಿಕಾರಕ್ಕೆ ಬಂದಂಥ ಒಂದು ಸರ್ಕಾರ ಈ ಒಂದು ದಿವಸ ಕೈ ಚೆಲ್ಲಿ ಭಾಗ್ಯಗಳನ್ನು ಪೂರೈಸದೆ ಅಭಿವೃದ್ಧಿ ಮಾಡೋಕ್ಕಾಗದೆ ಅಸಹಾಯಕವಾಗಿ ನಿಂತಹ ಸಂದರ್ಭದಲ್ಲಿ ಜನರಿಗೆ ಗಾಯ ಗಾಯದ ಮೇಲೆ ಬರೆಯದಂತಹ ಒಂದು ಸಂದರ್ಭ ಇವೆಲ್ಲದಕ್ಕೂ ಪರಿಹಾರ ಕಂಡುಕೋಬೇಕು ಒಂದು ರೈತ ಒಂದು ಸ್ನೇಹಿ ಒಂದು ಸರ್ಕಾರ ನಿರ್ಮಾಣ ಬೇಕಾಗಂತೇಳಿ ಕಳೆದ ಎರಡು ಸಾವಿರದ ಇಪ್ಪತ್ತ್ ಮೂರರ ಒಂದು ಅಜೆಂಡಾ ಏನಾಗಿತ್ತು ನಮ್ಮ ಜೆಡಿಎಸ್ನ ಅಜೆಂಡಾ ಪಂಚರತ್ನ ಯೋಜನೆಗಳು ಆ ಐದು ಯೋಜನೆಗಳು ಸರ್ಕಾರ ಬಂದು ಕುಮಾರ್ ಕುಮಾರಣ ಮುಖ್ಯಮಂತ್ರಿ ಆಗಿದ್ರೆ ಆ ಐದು ಐದು ಯೋಜನೆಗಳು ಏನಾದ್ರು ಜಾರಿಗೆ ಬಂದಿದ್ದಾದ್ರೆ ಇಡೀ ಸಂಪತ್ ಭರಿತ ರಾಷ್ಟ್ರ ಇವತ್ತು ನೆಮ್ಮದಿಯಾಗಿ ಗೌರವದಿಂದ ಬದುಕ್ತಾ ಇತ್ತು ಆದರೆ ಇವತ್ತು ದಿವಸ ಆ ಭಾಗ್ಯಗಳ ಒಂದು ಬಿಟ್ಟಿ ಭಾಗ್ಯಗಳ ಒಂದು ಇದಕ್ಕೆ ಕೂಳಕ್ಕೆ ಒಂದು ಯಾಮಾರಿ ಇವತ್ತು ದಿವಸ ಸರ್ಕಾರ ರಚನೆ ಆಗಿ ನಮ್ಮ ಬದಲಿಗೆ ಕೇವಲ ಎರಡು ವರ್ಷಕ್ಕೆ ನಮ್ಮ ಪರಿಸ್ಥಿತಿ ಸರ್ಕಾರ ದಿವಾಳಿಯಾಗುವ ಪರಿಸ್ಥಿತಿ ಬಂದಿದೆ ಇದಕ್ಕೆಲ್ಲದಕ್ಕೂ ಪರಿಹಾರ ಕಂಡುಕೊಳ್ಳೋ ನಿಟ್ಟಲ್ಲಿ ಮುಂದೆ ಬರ್ತಕ್ಕಂಥ ಎರಡು ಸಾವಿರದ ಇಪ್ಪತ್ತೆಂಟು ಮುಂಚೆ ಬರ್ತಕ್ಕಂಥ ಎಲ್ಲ ಸ್ಥಳೀಯ ಸಂಸ್ಥೆಗಳ ಚುನಾವಣೆಗಳಿಗೆ ಮೊದಲುಕೊಂಡಂಗೆ ಇಡೀ ರಾಜ್ಯದಲ್ಲಿ ಆ ರಾಜ್ಯದಲ್ಲಿ ಬರ್ತಕ್ಕಂಥ ಎಲ್ಲ ಚುನಾವಣೆಗಳಲ್ಲೂ ಅತ್ಯುತ್ತಮ ಒಂದು ಯಶಸ್ಸು ಗಳಿಸಿ ಜಯಶೀಲರಾದಂತಹ ಸಂದರ್ಭದಲ್ಲಿ ಇವತ್ತು ಸಹ ರಾಜ್ಯ ಸರ್ಕಾರಕ್ಕೆ ಭಯ ಹುಟ್ಟಿದೆ ಅದರಿಂದ ತಾಲೂಕ್ ಪಂಚಾಯತ್ ಜಿಲ್ಲಾ ಪಂಚಾಯಿತಿ ನಡೆಸಲಿಕ್ಕೆ ಕೂಡ ಅವರಿಗೆ ಭಯ ಇದೆ ಕಾರಣ ನಾವು ಸೋತೋಗ್ತಿರೋ ಮತ್ತೊಂದು ನಮಗೆ ಕಾಂಗ್ರೆಸ್ ನಮಗೆ ಮುಖಮುಖ ಆಗುತ್ತೋ ಒಂದು ಅಂಜಿಕೆ ಅಳುಕು ಇಂಥ ಒಂದು ಪರಿಸ್ಥಿತಿಯಲ್ಲಿ ಮತ್ತೆ ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಜೆ ಪಕ್ಷ ಜೊತೆಯಾಗಿ ಬಿಜೆಪಿಯ ಒಂದು ಮೈತ್ರಿಯೊಂದಿಗೆ ಮತ್ತೊಮ್ಮೆ ಕರ್ನಾಟಕದಲ್ಲಿ ಸರ್ಕಾರ ರಚನೆ ಮಾಡಬೇಕು ನಮ್ಮೆಲ್ಲರ ಒಂದು ಸರ್ವಾಂಗೀಣ ಅಭಿವೃದ್ಧಿಗೆ ಆರೂವರೆ ಕೋಟಿ ಜನತೆಯ ಸರ್ವಾಂಗೀಣ ಅಭಿವೃದ್ಧಿಗೆ ಅಭಿವೃದ್ಧಿಗೆ ಎಲ್ಲ ರೀತಿಯಲ್ಲಿ ರೂಪುರೇಷೆ ಕೊಟ್ಟು ಮುಂದೆ ಸರ್ಕಾರ ತರುವ ನಿಟ್ಟಿನಲ್ಲಿ ಇಲ್ಲಿಂದ ಪಾದಯಾತ್ರೆ ಮೊದಲುಗೊಳ್ತಿದೆ ಅದಕ್ಕೆ ಇಲ್ಲಿಂದ ಮೊದಲುಗೊಂಡು ಇಡೀ ರಾಜ್ಯದಲ್ಲಿ ನಾವೆಲ್ಲ ಕೈ ಜೋಡಿಸೋದ್ರ ಮೂಲಕ ಮತ್ತೊಮ್ಮೆ ರಾಜ್ಯದಲ್ಲಿ ಜೆ ಡಿ ಎಸ್ ಬಿಜೆಪಿ ಮೈತ್ರಿ ಸರ್ಕಾರ ತಂದು ನಾವೆಲ್ಲರೂ ಕೂಡ ನೆಮ್ಮದಿಯಾಗಬಹುದು ನಿಟ್ಟಿನಲ್ಲಿ ಏನು ಇವತ್ತು ದಿವಸ ಇಲ್ಲಿಂದ ಪಾದಯಾತ್ರೆ ಮೂಲಕ ಆಗಿದೆ ಇದಕ್ಕೆ ಆಗಮಿಸಿದಂತ ಎಲ್ಲರೂ ಕೂಡ ಮತ್ತೊಮ್ಮೆ ನಾನು ಶುಭ ಕೋರ್ತಾ ಸ್ವಾಗತ ಕೋರ್ತಾ ಈ ಒಂದು ಸಭೆಯನ್ನು ಕುರಿತು ಇನ್ನೂ ಹೊತ್ತು ಹಲವಾರು ಮುಖಂಡರು ಮಾತನಾಡುತ್ತಾರೆ ಅವರ ಒಂದು ಮಾರ್ಗದರ್ಶನ ಮತ್ತು ಒಂದು ಸಲಹೆ ಸೂಚನೆ ಮರೆಗೆ ಪಕ್ಷ ಕಟ್ಟೋಣ ಎಲ್ಲರ ಪಕ್ಷದ ಒಂದು ಪದಾಧಿಕಾರಿಗಳಿಗೆ ಸಣ್ಣ ಪುಟ್ಟ ವ್ಯತ್ಯಾಸಗಳಿದ್ದರೂ ಕೂಡ ಉನ್ಮತವಾಗಿ ಹೋಗೋಣ ಅಂತ ಸಂದರ್ಭ ಹೇಳ್ತಾ ನನಗೆ ಪ್ರಾಸ್ತಾವಿಕ ಭಾಷಣ ಮಾಡಲಿಕ್ಕೆ ಅವಕಾಶ ಮಾಡಿಕೊಂಡಂಥ ಸರ್ವರಿಗೆ ಕೂಡ ನಾನು ಧನ್ಯವಾದಗಳು ಅಭಿನಂದನೆ ಕಳಿಸೇನೆ ಎಲ್ರಿಗೂ ಶುಭವಾಗಲಿ ಜೈ ಹಿಂದ್ ಜೈ ಜೈಸ್ ನಮಸ್ಕಾರ